ಕುರ್ಚಿ ಮೇಲೆ ಕಣ್ಣು, ಜನಸಾಮಾನ್ಯರಿಗೆ ಸುಣ್ಣ, ಬಣ್ಣ ಬಣ್ಣದ ಭಾಷಣ, ಒಳಗಡೆ ಬರೀ ಹೂರಣ! ಇದು ಕುರ್ಚಿ ಆಟ, ಇಲ್ಲಿದೆ ನೋಡು ರಾಜಕೀಯದ ಪಾಠ! ಕಡಬ ಮಣ್ಣಲ್ಲಿ ನಡೀತಿದೆ ಹೊಸ ಆಟ! ಬೆಳ್ಳಂಬೆಳಿಗ್ಗೆ ಎದ್ದರೆ ಸಾಕು ಟಿವಿಯಲ್ಲಿ ಬರೀ ಬ್ರೇಕಿಂಗ್ ನ್ಯೂಸು, ಒಬ್ಬರ ಮೇಲೆ ಒಬ್ಬರ ಆರೋಪ, ಜನರಿಗೆ ಬರೀ ಕನ್ಫ್ಯೂಸು! ಗ್ಯಾರಂಟಿ ಕಾರ್ಡ್ ಬಂತು, ಅಕೌಂಟಿಗೆ ದುಡ್ಡು ಬಿತ್ತು, ಆದ್ರೆ ಬೆಲೆ ಏರಿಕೆ ಬಿಸಿಲಿ ಜನಸಾಮಾನ್ಯ ಬೆಂದು ಹೋದ್ರು ಮುತ್ತು! ಅಸೆಂಬ್ಲಿಲಿ ಗದ್ದಲ, ಹೊರಗಡೆ ಬರೀ ಪ್ರತಿಭಟನೆ, ಅಭಿವೃದ್ಧಿ ಅನ್ನೋ ಪದ ಈಗ ಬರೀ ಘೋಷಣೆ! ಎಲೆಕ್ಷನ್ ಬಂದಾಗ ಕೈ ಮುಗಿದು ಬರ್ತಾರೆ ಮನೆ ಬಾಗಿಲಿಗೆ, ಗೆದ್ದ ಮೇಲೆ ಕಾಣಲ್ಲ ಅವರ ಮುಖ ಈ ಬೀದಿಗೆ! ರಾಜಕೀಯ ಇದು ಬಣ್ಣದ ಲೋಕ, ಬಡವನ ಹೊಟ್ಟೆಲಿ ಈಗಲೂ ಇದೆ ಶೋಕ! ಯಾರು ಶತ್ರು, ಯಾರು ಮಿತ್ರ, ಕ್ಷಣ ಕ್ಷಣಕ್ಕೂ ಬದಲಾಗೋ ಇವರ ವಿಚಿತ್ರ ಚಿತ್ರ ಚಿತ್ರ. ಆಪರೇಷನ್ ಕಮಲ ಆಯ್ತು, ಈಗ ಹಸ್ತದ ಹವಾ, ಕುರ್ಚಿ ಉಳಿಸಿಕೊಳ್ಳೋಕೆ ಮಾಡ್ತಾರೆ ಎಷ್ಟೊಂದು ನವ! ಹಳ್ಳಿಲಿ ನೀರಿಲ್ಲ, ರಸ್ತೆಯಲ್ಲಿ ಗುಂಡಿಗಳು, ಆದರೆ ಸರ್ ರಾಜಕೀಯದಲ್ಲಿ ಮುಳುಗಿದ್ದಾರೆ ಮಂತ್ರಿಗಳು! ಧರ್ಮದ ಹೆಸರಲ್ಲಿ ಗೋಡೆ ಕಟ್ಟೋದು ಸುಲಭ, ಆದರೆ ಹೊಟ್ಟೆ ತುಂಬಿಸೋ ಕೆಲಸ ಯಾಕೆ ಇಷ್ಟು ದುರ್ಲಭ? ಪಕ್ಷಾಂತರ ಅನ್ನೋದು ಈಗ ಫ್ಯಾಷನ್ ಆಗಿದೆ, ಜನರ ನಂಬಿಕೆ ಈಗ ಹರಾಜಿಗೆ ಬಂದಿದೆ! ಜಾಗೃತವಾಗಿರು ಕನ್ನಡಿಗ, ಪ್ರಶ್ನೆ ಮಾಡೋ ಸಮಯ ಇದು! ಬರೀ ಭಾಷಣಕ್ಕೆ ಮರಳಾಗಬೇಡ, ಸತ್ಯವನ್ನ ಅರಿತುಕೊಳ್ಳುವುದು ನಿನ್ನದು! ಕರ್ನಾಟಕ ನಮ್ಮದು, ಅಭಿವೃದ್ಧಿ ನಮ್ಮ ಹಕ್ಕು, ರಾಜಕೀಯದ ಆಟಕ್ಕೆ ಹಾಕೋಣ ಒಂದು ಗಟ್ಟಿ ಚೆಕ್ಕು!